ಇಲ್ಲ, ಅಲ್ಲ, ದಯವಿಟ್ಟು ಹ್ಯಾಂಗಲ್ರಿ ಅಂತಾರ ಅಧ್ಯಕ್ಷ ಹ್ಯಾಂಗ್ರಿ ಮಾತು ಕೇಳಿ. ಅವರು ಅಬ್ಜೆಕ್ಷನ್ ಕೊಟ್ರ, ನಾವು ಕೊಟ್ಟ ಮತ್ತೆ ಕೇಳಿ ಸರ್. ನೀವು ಕ್ಯಾಲೆಂಡರ್ ಪ್ರಿಂಟ್ಸ್ ಏನು ಕೊಟ್ಟಿರಿ, ನಾವು ಆ ಪ್ರಕಾರ ಅರ್ಜಿ ಕೊಟ್ಟಿವಿ. ನೀವು ಎಲೆಕ್ಷನ್ ಕಮಿಷನ್ ಏನು ಕೊಟ್ಟಿರಿ, ನಾವು ಆ ಪ್ರಕಾರ ಅರ್ಜಿ ಕೊಟ್ಟಿವಿ. ಬೇರೆ ಬೇರೆ ಏನು ಕೇಳಿ, ನೀವು ಬೇರೆ ಏನು ಕೇಳಿದ್ರೆ ಮತ್ತೆ ನೀವು ಕೊಟ್ಟಿರ್ಬೇಕಲ್ಲ.
ಈಗಾಗಲೇ ಅವರು ಅಭ್ಯರ್ಥಿಯಾದಂತಹ ವಿಶ್ವನಾಥ್ ಪಾಟೀಲ್ ಸಾಹೇಬರು ಹೇಳಿದ್ದಾರೆ. ಅವರು 23, ಒಟ್ಟು 23 ಒಂದು ಅಬ್ಜೆಕ್ಷನ್ ಕೊಟ್ಟಿದ್ದಾರೆ. ಅದನ್ನೆಲ್ಲ ಪರಿಶೀಲಿಸಿ ನಾವು ಮುಂದಿನ ಕ್ರಮ ಕೈಗೊಂಡು ಇವೆಲ್ಲ ನೀವು ನಾಮಪತ್ರ ಬಂದಿರುವಂಥ ಪರಿಶೀಲಿಸಿ 3 ಗಂಟೆಗೆ ಅರ್ಹ ಯಾರು ಅನರ್ಹ ಯಾರನ್ನ ಪರಿಶೀಲಿಸಿ ಹೊರಗಿರ್ತೀವಿ. ತಾವು ಕೊಟ್ಟಂತ ಇದಕ್ಕೆ ನಾವು ಉತ್ತರ ಕೊಡ್ತೀವಿ, ಬರ್ಕೊಡ್ತೀವಿ. ಧನ್ಯವಾದಗಳು. 3 ಗಂಟೆಗೆ ಸ್ಟಾರ್ಟ್ ಮಾಡ್ತೀವಿ ನಾವು.
ಎಲ್ಲ ಎಲ್ಲ ಸಾಮಾನ್ಯ ಅಲ್ಲ ಸರ್, ಅದಲ್ಲ, ಮಹಿಳಾದು ಆಗ್ಯಾವ. ಮತ್ತೆ ಮಹಿಳಾ SC ST ಸಾಮಾನ್ಯ
ಸಾಮಾನ್ಯ ಮುಗೀತು ಈಗ.
ಅವ್ರ ಹತ್ರ ಹೆಣ್ಮಕ್ಳು ದೌಡ್ ನೋವು ಮಾಡ್ಬಿಟ್ರೆ ನಾವು ಅಡಿಗೆ ಮಾಡ್ತೀವಿ.
ಮಹಿಳಾ ಮಾಡ್ರು ಮನ್ಯಾಗ ಹೋಗಿ ಅಡಿಗೆ ಮಾಡಿ ಊಟ ಮಾಡ್ತೀವಿ ನಾವು. ನಾವು ಹೋಗಿ ಮಾಡ್ಲಿಕ್ಕೆ ಏನು ನಾವು.
ನಾಳೆ ರಿಸಲ್ಟ್ ಆಗ್ಯಾವ ಅಂತ ಅದನ್ನ ಮ್ಯಾಗ ಬರ್ಕೊಂಡ್ರೆ ಏನ್ ಮಾಡ್ತೀವಿ?
ವಿಷಯ ನೀವು ಯಾರು ಹೊರಗೆ ಲೀಕ್ ಮಾಡ್ಬೋದಲ್ಲ, ಲೀಕ್ ಮಾಡಲ್ಲ, ಅದೇಂಗಾಗುತ್ತೆ? ನೀವು ಇಲ್ಲಿ ಕುಂತಿದ್ರೆ ನಿಮ್ಮಿಂದ ಹೊರಗೆ ಹೋಗ್ಬೇಕಲ್ಲ ಅದು. ಈಗ ಆಲ್ರೆಡಿ ಎಲ್ಲ ಹೊರಗಡೆ ಪಾಸಿಗೆ ಅವ, ವಾಟ್ಸಪ್ದಾಗ ಅದಾವ. ಗುಪ್ತ ಅನ್ನೋದು ಏನಿಲ್ಲ ಅಲ್ರಿ. ಹೊರ ಮುಂದೆ ಹೆಂಗೆ ಪ್ರಿಂಟ್ ಆಗುತ್ತೆ?
ಮಹಿಳಾ ಕ್ಷೇತ್ರದಿಂದ ನಾಮನಿರ್ದೇಶನ ಅಕ್ಕಿ ಅವರ ಕೊಟ್ಟೂರು ಬಸಪ್ಪ ಇವರ ಅಭ್ಯರ್ಥಿ ಮತದಾರ ಯಾದಿ ಕ್ರಮ ಸಂಖ್ಯೆ 282.
ಅವ ಏನ್ ಮಾತಾಡ್ತಾರೆ? ಯಾಕೆ ಯಾಕೆ ಯಾಕೆ
ಪ್ಲೀಸ್ ಸೈಲೆಂಟ್.
ಏನ್ ಮಾತಾಡಿ ಯಾಕೆ ಮಾಡ್ತೀವಿ ಇಂಥವು ಯಾಕೆ?
ಜನರಲ್ ಆದ ಹೋಗೋಣ ಮೊದಲಲ್ಲಿ.
ಏನಾದ್ರು ಮಾಡ್ಬೇಕಿಲ್ಲ ನಿಮಗ?
ನಮ್ಗೆ ಗೊತ್ತಾಗಿಲ್ಲ
ಯಾಕೆ ಕೊಟ್ಟಿವಿ, ಏನಾದ್ರು ಏನ್ ಗೊತ್ತಾಗೈತೆ?
ಅಲ್ಲಿ ಹೇಳಿದ್ ನಮ್ಗೆ ಗೊತ್ತಾಗೈತೆ ಅದು.
ಏನ್ ಗೊತ್ತಾಗೈತೆ ಹೇಳ್ರಿ.
ಅದು ನೀವು ಯಾಕೆ
ಅಲ್ಲಿ ಏನ್ ಗೊತ್ತಾಗೈತೆ ಅಂದ್ರೆ ನಾವು ಅಲ್ಲಲ್ಲ, ಈಗ ನಾವು ನಮ್ಮ ಅರ್ಜಿ ನಾವು ಎಕ್ಸ್ಪ್ಲೇನ್ ಮಾಡಕ್ ಅವಕಾಶ ಇಲ್ಲ ಅಲ್ಲ.
ಅದು ಎಷ್ಟು ಸರಿ ಹೇಳ್ತೀರಿ? ಈಗ ಹೇಳಿರಲ್ಲ, ಆಯ್ತು ಹೇಳ್ರಿ, ಹೇಳ್ರಿ.
ಹಾ ಸರಿ, ಮೈಕ್ ಹೇಳಿ ಸರಿ, ಇಲ್ಲಿ ಎಲ್ಲರಿಗೂ ಗೊತ್ತಾಗ್ಬೇಕದು.
ಅದು ಹಂಗೆ ಹೇಳ್ರಿ, ನಾನು ಕೇಳಿಸ್ತೀನಿ. ತೋರಿ ಹೇಳ್ರಿ.
ದಯವಿಟ್ಟು ನಮ್ಮ ಅರ್ಬನ್ ಸಹಕಾರಿ ಬ್ಯಾಂಕಿನ ರಿಟರ್ನಿಂಗ್ ಆಫೀಸರ್ನಲ್ಲಿ ನನ್ನ ಒಂದು ವಿನಂತಿ ಇದೆ.
ನೀವೆಲ್ಲರೂ ಏನಿದ್ರೆ ಯಾರಿಗೂ ಗೊತ್ತಾಗಲ್ಲ.
ದಯವಿಟ್ಟು ರಿಟರ್ನಿಂಗ್ ಆಫೀಸರ್ ಸಾಮಾನ್ಯ ಕ್ಷೇತ್ರದಿಂದ ಉಮೇದುವಾರಿಕೆಯಾಗಿ ಸ್ಪರ್ಧೆ ಮಾಡಿರುವ ಅಭ್ಯರ್ಥಿಗಳ ಅನರ್ಹತೆಗಳ ಬಗ್ಗೆ ನಾನು ಈಗಾಗಲೇ ಅರ್ಜಿಯನ್ನು ಸಲ್ಲಿಸಿದ್ದೇನೆ. ಬೇರೆ ಯಾವುದೇ ಸ್ಥಾನಗಳಿಗೆ ನಾನು ಸಂಬಂಧಪಡಲ್ಲ, ಯಾಕಂದ್ರೆ ಜನರಲ್ ಸ್ಥಾನದಲ್ಲಿ ಸ್ಪರ್ಧೆ ಮಾಡಿರೋದ್ರಿಂದ ನಾನು 23 ಉಮೇದುವಾರಿಕೆ ಸಲ್ಲಿಸಿ ನಾಮಪತ್ರ ಸಲ್ಲಿಸಿದ ಅಭ್ಯರ್ಥಿಗಳ ಮೇಲೆ ನನ್ನ ಅಬ್ಜೆಕ್ಷನ್ ಅನ್ನು ಸಲ್ಲಿಸಿದ್ದೇನೆ. ದಯವಿಟ್ಟು ತಾವುಗಳು ಈಗಾಗಲೇ ಮತದಾನ ಯಾದಿಯಲ್ಲಿ ತಿಳಿಸಿರುವಂತೆ, ಅಂದ್ರೆ 19 section 1959 Karnataka Cooperative Act 1959 ಕಲಂ 20 A1ರಿಂದ A5 ವರೆಗೆ ಯಾವುದೇ ಅನರ್ಹತೆಗಳನ್ನು ಹೊಂದಿಲ್ಲ ಅಂತಂದು ಪರಿಶೀಲನಾಧಿಕಾರಿಗಳು ಈಗಾಗಲೇ ಆ ಮತದಾನ ಯಾದಿಗೆ ಅವರು ದೃಢೀಕರಣವನ್ನು ಸಲ್ಲಿಸಿದ್ದಾರೆ. ಅದರ ರೀತ್ಯವಾಗಿ ಅಂದ್ರೆ 1959 20 sub clause 1A to 15 ಒಳಗೆ ಏನು ಬಾಕಿಗಳಿರ್ತವೆ ಏನಿಲ್ಲ, ಅದಕ್ಕೆ ಅವರು ಅನರ್ಹತೆಗಳನ್ನು ಹೊಂದ್ಯಾರ. ಅದಕ್ಕೆ ದಯವಿಟ್ಟು ಅವರ ಅರ್ಜಿಗಳನ್ನ, ನಾಮಪತ್ರ ಅರ್ಜಿಗಳನ್ನ ತಿರಸ್ಕರಿಸಿ ಚುನಾಯಿತ ಒಂದು ನಿಯಮಾನುಸಾರ ಪಾಲಿಸಬೇಕಂತ ನಾನು ಈಗಾಗಲೇ ಅವರಿಗೆ ಅರ್ಜಿ ಮುಖಾಂತರ ವಿನಂತಿಸಿಕೊಂಡಿದ್ದೇನೆ. ಹಾಗೂ 29C ದಲ್ಲಿ ಅಂದ್ರೆ 29C ಏನು ಅಂತಂದ್ರೆ ಒಂದು ಸಂಘ ಅಂದ್ರೆ ಅದೇ ತರದ ಯಾವುದೇ ವ್ಯವಹಾರಗಳನ್ನು ನಡೆಸಿದ್ರೆ ಇನ್ನೊಂದು ಸಂಘಕ್ಕೆ ಸದಸ್ಯನಾಗಕ್ಕೆ ಬರಲ್ಲ ಅಂತಂದ್ರೆ ಆ ನಿಮಿತ್ತವಾಗಿ ಕೂಡ ನಾನು ಅವರಿಗೆ ಸಾಕಷ್ಟು ಅರ್ಜಿಗಳನ್ನ ಅನುಬಂಧ 1, 2, 3 ಅಡಿಯಲ್ಲಿ ನಾನು ಸಲ್ಲಿಸಿದ್ದೇನೆ. ದಯವಿಟ್ಟು ಅವುಗಳನ್ನೆಲ್ಲ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಅರ್ಹ ವ್ಯಕ್ತಿಗಳಿಗೆ ಚುನಾಯಿತ ಮಾಡಲು ಅರ್ಹತೆಯನ್ನು ಕೊಟ್ಟು ಅನರ್ಹ ವ್ಯಕ್ತಿಗಳನ್ನ ಪರಿಶೀಲನಾ ವೇಳೆಯಲ್ಲಿ ನನ್ನ ಅರ್ಜಿಗಳನ್ನ ಗಮನದಲ್ಲಿ ತೆಗೆದುಕೊಂಡು ಅವರ ನಾಮಪತ್ರವನ್ನು ತಿರಸ್ಕರಿಸಬೇಕೆಂದು ನಾನು ತಮ್ಮಲ್ಲಿ ಅರ್ಜಿ ಮುಖಾಂತರ ಹಾಗೂ ವೈಯಕ್ತಿಕವಾಗಿ ನಾನು ತಮ್ಮಲ್ಲಿ ಕಳಕಳಿಯಾಗಿ ವಿನಂತಿಸಿಕೊಳ್ತೇನೆ.
ನಮಸ್ಕಾರಗಳು.
ಜೋರಾಗಿ.
ಸ್ವಲ್ಪ ವಾಯ್ಸ್ ಜೋರಾಗಿ ಸರ್.
ಒಂಚೂರು ನಮಸ್ಕಾರಗಳು. ನಿನ್ನೆ ಒಂದು ದಿನಾಂಕ 22ರಿಂದ 28ರವರೆಗೆ ಒಂದು ನಾಮಿನೇಷನ್ ಇತ್ತು. ದಿನಾಂಕ 29ರಂದು ನಾಮಿನೇಷನ್ ಪರಿಶೀಲನೆ ಇತ್ತು. ಇವತ್ತೆಲ್ಲ ನಾವು ಒಟ್ಟು ಸಾಮಾನ್ಯ ಕ್ಷೇತ್ರದೊಳಗೆ 35 ನಾಮಿನೇಷನು, ಹಿಂದುಳಿದ ವರ್ಗ ಅದರೊಳಗೆ 5, ಹಿಂದುಳಿದ ವರ್ಗ ಬದೊಳಗೆ 3, ಪರಿಶಿಷ್ಟ ಪಂಗಡದೊಳಗೆ 1, ಮಹಿಳಾ ಸ್ಥಾನದೊಳಗೆ 6, ಪರಿಶಿಷ್ಟ ಜಾತಿಯೊಳಗೆ 6, ಈ ರೀತಿ ಒಟ್ಟು 56 ನಾಮಿನೇಷನ್ಗಳು ಬಂದಿದ್ದು, ಎಲ್ಲ 56 ನಾಮಿನೇಷನ್ಗಳು ಸಿಂಧುವಾಗಿದ್ದು, ಅವುಗಳನ್ನು ಉಮೇದುವಾರ ಯಾದಿಯನ್ನು ನಾವು ಸೂಚನಾ ಫಲಕಕ್ಕೆ ಪ್ರಕಟಿಸಲಾಗಿದೆ.
ಸರ್, ಇದು ಸ್ಯಾಂಪಲ್ ಬ್ಯಾಲೆಟ್ ಪೇಪರ್ ಯಾವ ಕೊಡ್ತೀರಿ ಸರ್?
ಸಿಂಪಲ್ ಇನ್ನೊಂದು 2 ದಿವಸ ಕೊಡ್ತೀವಿ, ಇನ್ನೂ ಫೈನಲ್ ಆಗಿಲ್ಲ. ಇದನ್ನು ಕೊಡಬೇಕು ಅವರಿಗೆ.
ಅಂದ್ರೆ ಅಭ್ಯರ್ಥಿಗಳಿಗೆ ತೊಂದರೆ ಆಗ್ತದೆ.
ಅಭ್ಯರ್ಥಿಗಳ ಚಿಹ್ನೆ ಕೊಡಬೇಕು. ಇಲ್ಲ, ಅಭ್ಯರ್ಥಿಗಳ ಚಿಹ್ನೆ ಕೊಡಬೇಕು. ಅದು ನಾಳೆ ಇದೆ, ನಾಳೆ ಫೈನಲ್ ಮಾಡಿ ತಮ್ಮ.
ಆಮೇಲೆ ಪ್ರಚಾರಕ್ಕೆ ಸಂಬಂಧಪಟ್ಟಂಗೆ ಸರ್, ಏನೋ ನಿಬಂಧನೆಗಳು ಏನಾದ್ರು ಸರ್?
ಹಾಂ.
ಹೇಳಿದ್ರಿ ಹೇಳ್ರಿ.
ಪ್ರಚಾರಕ್ಕೆ ಅವ್ರು ಇಂಡಿವಿಜುವಲ್ ಪ್ರಚಾರ ಮಾಡ್ಕೊತಾರೆ.
ಅಂದ್ರೆ ಧ್ವನಿವರ್ಧಕ ತಮ್ಮಿಂದನೇ ಪರ್ಮಿಷನ್ ತೊಗೋಬೇಕಂತ ಏನು?
ನಮ್ಮ ಕಡೆ ಏನಿಲ್ಲ, ಅದು ಪೊಲೀಸ್ ಇಲಾಖೆ ನೋಡ್ಕೊಳ್ತಾರೆ, ಬಿಡೋದು ಮಾಡೋದು ಅವ್ರ ವಿಷಯ.
ಸರ್, ಆಮೇಲೆ ಅಬ್ಜೆಕ್ಷನ್ ಮಾಡಿದ್ರಲ್ಲ ಸರ್, ಅದ್ರದ್ದು ಏನಾಯ್ತು ಸರ್?
ಅದರದ್ದೇ ಕೊಟ್ಟಿವಿ, ಅವ್ರಿಗೆ ಉತ್ತರ ಕೊಟ್ಟಿವಿ. ಅವೆಲ್ಲ ನಮಗೆ ಹಿಂಬರ ಕೊಟ್ಟಿವಿ, ರೆಡಿಯಾಗಿದೆ.
ಅಂದ್ರೆ ಹಿಂಬರ ಕೊಟ್ರೆ ಸರ್? ಅಂದರೆ ಕೊಟ್ಟ ಎಲ್ಲ ನಾಮಪತ್ರಗಳನ್ನು ಅಂಗೀಕಾರ ಆಗಿದೆ.
23 ಅವ್ರು ಏನು ಕೊಟ್ಟಿದ್ದರು, ಅಬ್ಜೆಕ್ಷನ್ ಕೊಟ್ಟಿದ್ದರು, ಅವಕ್ಕೆ ನಾವು ಉತ್ತರ ರೆಡಿ ಮಾಡೀವಿ, ಕಳಿಸ್ತೀವಿ. ನಮ್ಮ ಇದರ ಪ್ರಕಾರ ಎಲ್ಲವೂ ಸಿದ್ಧವಾಗಿವೆ, ಸ್ವೀಕರಿಸಿದ್ದೀವಿ. ಆಮೇಲೆ ನೋಟಿಸ್ ಬೋರ್ಡ್ ಸಹಿತ ಲಗತ್ತಿಸಿದ್ದೀವಿ.
ಹಾಂ ಸರ್, ತಮ್ಮ ಪೂರ್ಣ ಹೆಸರು ಸರ್?
ನಮ್ಮ ಹೆಸರು ಮಹಾದೇವ್ ಕುಮಾರ್ ಅಂತ, ರಿಟರ್ನಿಂಗ್ ಅಧಿಕಾರಿಗಳು, Ilkal Cooperative Bank, Ilkal.
Okay sir, thank you.
Okay,
Thank you.